ರಂಗ ಮತ್ತು ಚಿನ್ನ ಒಬ್ಬರಿಗೊಬ್ಬರು ನೆರವಾಗುವ ರೈತರು. ಈ ವರ್ಷ ಉತ್ತಮ ಬೆಳೆ ಪಡೆಯಲು ಕಾತರರಾಗಿದ್ದರು. ಮಳೆ ಬರುವ ಚಿಹ್ನೆಗಳಿಗಾಗಿ ರಂಗ ಕಾಯುತ್ತಿದ್ದನು. ಚಿನ್ನನಿಗೆ ಕಾಯಲು ಸಾಧ್ಯವಾಗಲಿಲ್ಲ. ಅವನಿಗೆ ಆತುರವಿತ್ತು. ಬೀಜವನ್ನು ಈಗಲೇ ಬಿತ್ತು, ಬೇಸಿಗೆ ಬಂದಿದೆ, ಚಿನ್ನ ಕೂಗಿದ. ಮಣ್ಣು ಇನ್ನೂ ಸಾಕಷ್ಟು ತಣ್ಣಗಿರಲಿಲ್ಲ. ರಂಗನು ಸೂಕ್ತ ಕಾಲಕ್ಕಾಗಿ ಕಾದನು. ಒಂದು ವಾರದ ನಂತರ ಚಿನ್ನನ ಬೀಜಗಳು ಮೊಳಕೆಯೊಡೆಯಿತು. ಆದರೆ ಬಿಸಿಲು ತಕ್ಷಣವೇ ತೀವ್ರವಾಯಿತು. ಚಿಕ್ಕ ಮೊಳಕೆಗಳು ತೇವಾಂಶವಿಲ್ಲದೆ ಒಣಗಲು ಪ್ರಾರಂಭಿಸಿದವು. ಈ ಬಾರಿ ರಂಗನಂತೆಯೇ ಬಿತ್ತಿದನು. ಭೂಮಿಯು ಈಗ ಮೃದು ಮತ್ತು ಸ್ವಾಗತಾರ್ಹವಾಗಿತ್ತು. ಎರಡೂ ಹೊಲಗಳು ಚೆನ್ನಾಗಿ ಬೆಳೆದವು. ಆಗ ರಂಗನಿಗೆ ಮೋಡಗಳು ಭಾರವಾದಂತೆ ಕಂಡವು. ನಾವು ಬಲವಾದ ಮಳೆಯ ನಿರೀಕ್ಷೆಯಲ್ಲಿದ್ದೇವೆ, ರಂಗ ಹೇಳಿದರು. ಚಿನ್ನ ತನ್ನ ಬೆಳೆ ನಾವು ಬಲವಾದ ಮಳೆಯ ನಿರೀಕ್ಷೆಯಲ್ಲಿದ್ದೇವೆ, ರಂಗ ಹೇಳಿದರು. ಚಿನ್ನ ತನ್ನ ಬೆಳೆಯ ಸೌಂದರ್ಯದಿಂದ ಸಂತೋಷಪಟ್ಟು. ಅವನು ನೀರು ಹರಿಯುವ ಮಾರ್ಗಗಳನ್ನು ನಿರ್ಲಕ್ಷಿಸಿದನು. ರಾತ್ರಿ ಭಾರೀ ಮಳೆ ಶುರುವಾಯಿತು. ರಂಗನ ಕಾಲುವೆಗಳು ನೀರನ್ನು ಯಶಸ್ವಿಯಾಗಿ ತಿರುಗಿಸಿದವು. ಚಿನ್ನನ ಹೊಲದಲ್ಲಿ ನೀರು ನಿಂತಿತ್ತು. ಮಳೆ ನಿಂತಾಗ ರಂಗನ ಬೆಳೆ ಸುಸ್ಥಿತಿಯಲ್ಲಿತ್ತು. ಚಿನ್ನನ ಕೆಲವು ಬೆಳೆಗಳು ಹಾನಿಗೊಳಗಾಗಿದ್ದವು. ಮುಂದಾಲೋಚನೆ ಪ್ರತಿ ಬಿತ್ತನೆಗೆ ಮುಖ್ಯ, ರಂಗ ಹೇಳಿದರು. ಕೊಯ್ಲು ದಿನ ಬಂದಿತು ಮತ್ತು ಎರಡೂ ರೈತರು ಸಂತೋಷಪಟ್ಟರು ಹೇಳಿದರು. ಕೊಯ್ಲು ದಿನ ಬಂದಿತು ಮತ್ತು ಎರಡೂ ರೈತರು ಸಂತೋಷಪಟ್ಟರು.